ವಿಶ್ವಶಾಂತಿಗಾಗಿ ಸರ್ವಧರ್ಮ ಮಹಾಸಂಗಮ 13 ಅಕ್ಟೋಬರ್ ಸೋಮವಾರ ಪ್ರಾರಂಭ ಆಗ್ತದೆ. ಅಲ್ಲಿ ಎಲ್ಲ ಧರ್ಮದ ಗುರುಗಳು, ನಾಡಿನ ಮುಖ್ಯಮಂತ್ರಿಗಳು ಭಾಗವಹಿಸ್ತಾ ಇದ್ದಾರೆ. ಇವತ್ತು ನಮ್ಮ ದೇಶದಲ್ಲಿ ನಡೀತಕ್ಕಂಥ ಧರ್ಮ ಧರ್ಮಗಳಲ್ಲಿ ಧರ್ಮಾಂಧತೆ ನಡೀತಕ್ಕಂಥ ಕೆಲಸಗಳು ಇವತ್ತು ನಡೀತಾ ಇದ್ದಾವೆ. ಜಾತಿ ಜಾತಿಗಳ ವೈಷಮ್ಯಗಳು ಹೆಚ್ಚಾಗ್ತಾ ಇದೆ. ವಿಶ್ವದಲ್ಲಿನೂ ಇವತ್ತು ಯಾವ ದೇಶವೂ ಸಹೋದರ ಭಾವನೆಯಿಂದ ನಡೀಲಾರ್ದಂಥ ವಾತಾವರಣ ಸೃಷ್ಟಿಯಾಗ್ತದೆ. ಅದಕ್ಕಾಗಿ ದಾಸೋಹ ರತ್ನ ಚಕ್ರವರ್ತಿ ದಾನೇಶ್ವರರು ವಿಶ್ವಶಾಂತಿಗಾಗಿ ಸರ್ವಧರ್ಮ ಮಹಾಸಂಗಮವನ್ನು ಏರ್ಪಡಿಸಿದ್ದಾರೆ. ಅದಕ್ಕೆ ನಮ್ಮ ನಾಡಿನ ದೊರೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯಜಿಯವರು, ಜಿಲ್ಲೆಯ ಎಲ್ಲ ಶಾಸಕರು ಹಾಗೂ ಸತೀಶನ ಜಾರಕಿಹೊಳಿಯವರು ಆದಿಯಾಗಿ ಹಲವಾರು ಮಂತ್ರಿಗಳು ಭಾಗವಹಿಸ್ತಾ ಇದ್ದಾರೆ. ಇಂತಹ ಕಾರ್ಯ ಪ್ರಾರಂಭ ಆಗಬೇಕಾಗಿದೆ ನಾಡಿಗಾಗಿ. ಇದನ್ನು ಸಂದೇಶ ಸಾರಲು ಎಲ್ಲ ಧರ್ಮದ ಗುರುಗಳೇನು ಬರ್ತಾ ಇದ್ದಾರೆ, ಅವರು ಒಂದೇ ಒಂದು ಸಂದೇಶ ಇದೆ, ಮಾನವ ಧರ್ಮ ಒಂದು, ಮಾನವ ಧರ್ಮ ಬೇಕು ಅಂತಕ್ಕಂಥ ಸಂದೇಶ ಅದರಲ್ಲಿದೆ. ಅದಕ್ಕಾಗಿ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ, ಇವತ್ತು ಜಾತಿ ಧರ್ಮದ ಹೆಸರಿನಲ್ಲಿ ಶಾಂತಿ ಹದಗೆಟ್ಟು ಭಾತೃತ್ವ ಇಲ್ಲ, ಸಹೋದರತ್ವ ಇರಲಾರ್ದೆ ಏನು ದ್ವೇಷ ಭಾವನೆ ಹುಟ್ಟಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಅದಕ್ಕೆ ನಾವು ಶಾಂತಿಯ ಸಂದೇಶವನ್ನು ಸಾರಲು ಈ ಕಾರ್ಯಕ್ರಮ ಇದೆ. ಈ ಶಾಂತಿ ಸಂದೇಶಕ್ಕೆ ಏನು ಎಲ್ಲ ಧರ್ಮಗುರುಗಳು ಬರ್ತಾರೆ, ನಾಡಿನ ಮುಖ್ಯಮಂತ್ರಿಗಳು ಬರ್ತಾರೆ, ಒಂದು ಸಂದೇಶವನ್ನು ಸಾರ್ತಾ ಇದ್ದಾರೆ. ಅದನ್ನೆಲ್ಲರೂ ನಾವು ಆಲಿಸಬೇಕು, ಪಾಲಿಸಬೇಕು. ಆ ದೆಸೆಯತ್ತ ಹೆಜ್ಜೆ ಇಡಲು ಏನಿವತ್ತು ಸಂದೇಶ ಬರ್ತಾ ಇದೆ, ಅದಕ್ಕಾಗಿ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ, ಬನ್ನಿ, ಆ ಸಭೆಯಲ್ಲಿ ಭಾಗವಹಿಸಿ ಸಂದೇಶವನ್ನು ಕೇಳೋಣ, ಪಾಲಿಸೋಣ ಅಂತಕ್ಕಂಥ ಮನವಿ ಪೂರ್ವಕ ಮನವಿಯನ್ನು ಮಾಡ್ಕೋತಾ ಇದ್ದೀನಿ.